Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವು ಶ್ರಾವಣ ಸೋಮವಾರ ದಿನ, ಅಂದ್ರೆ ಕೊನೆಯ ಶ್ರಾವಣ ಸೋಮವಾರ ದಿವಸ ದೇವಸ್ಥಾನಕ್ಕೆ ಹೋಗಿದ್ವಿ. ದಮನ್ದಲ್ಲೇ ಇರೋ ಕುಂತ ಕುಂತ ಅನ್ನೋ ಜಾಗದಾಗಿತ್ತು ಇದು. ದಮನ್ದಲ್ಲೇ ಬರೋ ಒಂದು ಏರಿಯಾ ಕುಂತಾದಾಗಿತ್ತು, ಹಾಗಾಗಿ ಹೋಗಿದ್ವಿ. ಸ್ವಲ್ಪ ದೂರನೇ ಇತ್ತು, ನಡ್ಕೊಂಡೇ ಹೋದ್ವಿ. ದೇವಸ್ಥಾನ ಭಾಳ ಚಂದ ಇತ್ತು ರೀ. ಅಲ್ಲಿ ಹೋಗಿ ಹಣ್ಣದೆಲ್ಲ ತೊಗೊಂಡಿದ್ವಿ. ಮನೆದಿಂತ ಏನೂ ಒಯ್ದಿದ್ದಿಲ್ಲ ನಾವು, ಹಾಗಾಗಿ ಅಲ್ಲೇ ಹಣ್ಣಿನ ಬುಟ್ಟಿ ಕೊಡ್ತಾರೆ. ಹಣ್ಣು, ಹೂವು, ಬಿಲ್ಪತ್ರೆ, ಕಾಯಿ ಎಲ್ಲ ಇರ್ತದೆ. ಒಂದು ಒಂದು ತೊಗೊಂಡ್ವಿ. ಅದಕ್ಕೆ ನೂರ ಐವತ್ತೇನೋ ಹೇಳಿದ್ರು ರೀ. ಭಾಳ ಕಾಸ್ಟ್ಲಿ ಇಲ್ಲಿ. ನಾವು ಮನೆದಿಂತೆ ತರೋದು ಚಲೋ ಅನ್ನಿಸ್ತದೆ ರೀ, ಯಾಕಂದ್ರೆ ಎಲ್ಲ ಥರ ತರ್ಬೋದು ನಾವು ಅಷ್ಟು ದುಡ್ಡೊಳಗೆ. ಆದರೂ ದೇವರಲ್ವ, ದೇವ್ರಿಗೆ ಏನು ಲೆಕ್ಕ ಹಾಕೋದಂತ ಹೇಳಿಬಿಟ್ಟು ನಾವು ಒಂದು ತೊಗೊಂಡು ದೇವಸ್ಥಾನ ಒಳಗಡೆ ಹೋದ್ವಿ. ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಭಯ ಅನ್ಸ್ಲತ್ತಿತ್ತು ರೀ, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಭಾಳ ರಶ್ ಇತ್ತು, ಶ್ರಾವಣ ಸೋಮವಾರ ಬೇರೆ ಇತ್ತಲ್ಲ, ಹಾಗಾಗಿ ಈ ಕಡೆ ಬಾಜು ದೇವರಿಗೆಲ್ಲ ಬಂದ್ವಿ. ಶನಿದೇವರು ಇದ್ದರು, ಹಾಗೆ ಹನುಮಾನ್ ಇದ್ದರು, ರಾಮ ಲಕ್ಷ್ಮಣ ಎಲ್ಲ ಥರ ದೇವ್ರುಗಳ್ನ ಇಲ್ಲಿ ನೋಡ್ಬೋದು ನಾವು. ಹಾಗೆ ಗುಜರಾತ್ನಲ್ಲಿ ಪೂಜಿಸೋ ಕೆಲ ದೇವರುಗಳನ್ನು ನಾವು ಇಲ್ಲಿ ನೋಡಿದ್ವಿ. ದೇವಸ್ಥಾನನೂ ಚಂದ ಇತ್ತು ರೀ. ನಾವು ಇಲ್ಲಿಗೆ ಬರೋದು ಇದು ಎರಡನೇ ಟೈಮ್. ಹೋದ ವರ್ಷ ಶ್ರಾವಣ ಸೋಮವಾರ ದಿನ ಬಂದಿದ್ದು, ಮತ್ತು ಇವಾಗ ಬರ್ಲತ್ವಿ. ಇಲ್ಲಿ ಎಲ್ಲ ದೇವರುಗಳು ಒಂದೇ ದೇವಸ್ಥಾನದಾಗ ಅದ ರೀ. ಎಲ್ಲ ಥರ ದೇವ್ರುಗಳು ನೋಡ್ಬೋದು ನಾವು. ಹೊರಗಡೆ ಬೇಕು ಮಳೆ ಬೇರೆ ಹೊಂಟಿತ್ರಿ, ಮಳೆನೂ ಭಾಳ ಜೋರಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲಿ ದೇವಸ್ಥಾನದಲ್ಲೇ ಕೂತ್ಕೊಂಡು ಒಂದು ಗಂಟೆ ಕುಂತಿದ್ವಿ ಅವತ್ತು. ಮಳೆ ಬರ್ಲತ್ತಿತ್ತು ಜಾಸ್ತಿ, ಹಾಗಾಗಿ ನಾವು ಬಂದು ಹೊರಗಡೆನೆ ಹಣ್ಣು, ಹೂವು, ಬಿಲ್ಪತ್ರೆ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಅಭಿಷೇಕನೂ ಸಹ ಅವರೇ ಕೊಟ್ಟಿರ್ತಾರೆ, ಒಂದು ಬುಟ್ಟಿ ಒಳಗೆ ಇಟ್ಟು ಎಲ್ಲನೂ ಕೊಟ್ಟಿರ್ತಾರೆ. ದೀಡ್ಶೆ ರೂಪಾಯಿ ಅಂದರು, ದೀಡ್ಶೆ ರೂಪಾಯಿ ಕೊಟ್ಟು ಒಂದು ಬುಟ್ಟಿ ತೊಗೊಂಡು ಬಂದ್ವಿ ನಾವು ಕೂಡ. ತಂದು ದೇವರಿಗೆಲ್ಲ ಅರ್ಪಿಸಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಒಳಗಡೆ ವಿಡಿಯೋ ಮಾಡ್ಲಕ್ಕೆ ಆಗಲಿಲ್ಲ ರೀ, ಬೈತಾರಂತೇಳಿ ನಾವು ಅನ್ ಅಂಜ್ಲಾತಿದ್ವಿ. ಮತ್ತು ವಿಡಿಯೋ ಮಾಡಿದ್ರೆ ಏನಾದರೂ ಅನ್ನಂಗಾರ ಅಂತೇಳಿ ವಿಡಿಯೋ ಮಾಡ್ಲಕ್ಕೆ ಹೋಗಲಿಲ್ಲ. ಅಂದರೂ ದೂರದಿಂದ ಒಂದು ಸಣ್ಣ ಕ್ಲಿಪ್ ತೊಗೊಂಡ್ವಿ. ಭಾಳ ರಶ್ ಇತ್ತು, ಮಳೆನೂ ಕೂಡ ಭಾಳ ಹೊಂಟಿತ್ತು ರೀ. ಹಾಗಾಗಿ ಇಲ್ಲೇ ಕೂತ್ಕೊಂಡು ವಿಡಿಯೋ ಮಾಡ್ಕೋತ ಕೂತಿದ್ವಿ. ಒಳಗಡೆ ಹೋಗಿ ನನ್ನ ಹಸ್ಬೆಂಡ್ ದೂರಿಂದನೇ ಒಂದು ಕ್ಲಿಪ್ ತೊಗೊಂಡು ಬಂದರು. ನೋಡ್ತಿರ್ಬೋದು ಎಷ್ಟು ರಶ್ ಇತ್ತಂತ ಹೇಳಿ. ಅಲ್ಲಿ ಚಿಕ್ಕದಾಗಿ ಲಿಂಗ ಆದ್ರಿ, ಲಿಂಗಕ್ಕೆ ಮುಟ್ಟಿ ದರ್ಶನ ಆಗ್ತದೆ ನಮಗೆ ಹೋದಾಗ. ನಮಗೆ ಇದೊಂದು ಅದೃಷ್ಟ ಸಿಕ್ತ್ರಿ, ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ಎಲ್ಲಿ ಹೋಗಿರಲಿಲ್ಲ, ಅವತ್ತು ಮರುದಿನ ಹೋಗಿದ್ವಲ್ಲ, ಹಾಗಾಗಿ ಇನ್ನೂ ಅಷ್ಟೇ ಇತ್ತು ಕೃಷ್ಣನ ತೊಟ್ಟಿಲು. ಕೃಷ್ಣನ ತೊಟ್ಟಿಲು ತೂಗಿ ಆಶೀರ್ವಾದ ತೊಗೊಂಡ್ವಿ. ಬಾಲಕೃಷ್ಣ ಎಷ್ಟು ಚಂದ ಕುಂತಿದ್ದ ತೊಟ್ಲೊಳಗೆ, ನೆದ್ರೆ ಆಲಾಗತ್ತದ್ರಿ ಅವನಿಗೆ ನೋಡಿದ್ರೆ.
ಇಬ್ಬರು ತೊಟ್ಲು ತೂಗಿ ಆಶೀರ್ವಾದ ತೊಗೊಂಡ್ವಿ. ನನ್ನ ಮಗಳು ಸಹ ಆಶೀರ್ವಾದ ತೊಗೊಂಡ್ರು. ಭಾಳ ಖುಷಿ ಅನ್ನಿಸ್ತು ರೀ ನಮಗೆ ತೊಟ್ಲು ತೂಗುವಾಗ. ಅಲ್ಲಿ ದೇವಸ್ಥಾನ ಒಳಗೂ ತೂಗಿದ್ವಿ, ಹಾಗೆ ಇದು ಬೇರೆ ದೇವಸ್ಥಾನ ಇಲ್ಲಿ ಕೂಡ ಬಂದ್ವಿ. ಹಾಗೆ ಇಲ್ಲಿನೂ ಸಹ ತೊಟ್ಲು ತೂಗಿ ಆಶೀರ್ವಾದ ತೊಗೊಂಡ್ವಿ. ಅದು ನಿನ್ನೆ ದಿನನೇ ಪೂಜೆ ಆಗಿತ್ತು, ಪ್ರಸಾದ ಇತ್ತು ಅಲ್ಲೇ. ಹಾಗೆ ಪ್ರಸಾದನೂ ಸಹ ತೊಗೊಂಡ್ವಿ. ಅಲ್ಲಿ ಯಾರೂ ಇದ್ದಿದ್ದಿಲ್ಲ ರೀ ದೇವ ದೇವಸ್ಥಾನದೊಳಗೆ. ನನ್ನ ಮಗಳಿಗೆ ಕರ್ಚಿಪ್ ಕಟ್ಟಿದ್ವಿ, ಮಳೆ ಹೊಂಟದಂತ ಹೇಳಿರಿ. ಯಾಕಂದ್ರೆ ಛತ್ರಿ ಬೇರೆ ಒಯ್ದಿದ್ದಿಲ್ಲ ನಾವು, ಅದಕ್ಕೋಸ್ಕರ ಕರ್ಚಿಪೆ ಕಟ್ಟಿದ್ವಿ ಆಕಿಗೆ ಮಳೆ ಹೊಂಟದಂಥೇಳಿ. ಮಳೆ ಜೋರಾಯಿತು. ಇಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು, ಇಲ್ಲಿ ಬಂದ್ವಿ. ಇಲ್ಲಿ ಕೃಷ್ಣನ ತೊಟ್ಟಿಲಿತ್ತು. ಕೃಷ್ಣನ ತೊಟ್ಟಿಲೆಲ್ಲ ತೂಗಿ ಆಶೀರ್ವಾದ ಪಡ್ಕೊಂಡು ಮತ್ತು ಸ್ವಲ್ಪ ಹೊತ್ತು ಮಳೆ ನಿಂದ್ರೋವರೆಗೂ ಅಲ್ಲೇ ಕೂತ್ಕೊಂಡಿದ್ವಿ. ಈ ದೇವಸ್ಥಾನ ಚಂದ ಇತ್ತು ರೀ. ಇಲ್ಲಿನೂ ಸಹ ರಾಮ ಲಕ್ಷ್ಮಣ ಸೀತಾದೇವಿದು ದೇವಸ್ಥಾನ ಇತ್ತು. ಹಾಗೆ ಹನುಮಾನ್ ಕೂಡ ಇದ್ದರು ಇಲ್ಲಿ. ಗುಜರಾತ್ ದೇವರನ್ನು ಸಹ ಇದ್ದು ರೀ. ಭಾಳ ಚೆಂದಾಗಿ ಕಟ್ಟಿದ್ರು ಗುಡಿನೂ, ಚಂದ ಇತ್ತು ಗುಡಿ. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಆಶೀರ್ವಾದ ಎಲ್ಲ ತಗೊಂಡು ಕುಂತಿದ್ವಿ. ಇಲ್ಲಿ ಗುಜರಾತ್ ಸೈಡ್ ಜಾಸ್ತಿ ನಾವು ಕೃಷ್ಣ, ರಾಮ, ಸೀತಾ, ಹನುಮಾನ್ ಮಂದಿರ ಜಾಸ್ತಿ ನೋಡ್ತೀವಿ ರೀ. ಕೃಷ್ಣಂದು ವಿಷ್ಣುವಿಂದು ಜಾಸ್ತಿ ಮಂದಿರಗಳು ನೋಡ್ತೀವಿ ನಾವು ಈ ಕಡೆ. ಇಲ್ಲೆಲ್ಲ ದೇವರದ್ದು ವಿಡಿಯೋ ಮಾಡ್ಕೊಂಡ್ವಿ. ಚಂದ ಇದ್ದು ರೀ ಗುಡಿ ಎಲ್ಲ. ನಾವು ಆಶೀರ್ವಾದ ತೊಗೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಗೆ ಗಾಡಿ ಬೇರೆ ಸಿಕ್ಕಿರಲಿಲ್ಲ, ಮಳೆ ಒಂದು ಹೊಂಟಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಅಲ್ಲಿ ಹಣ್ಣೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ರು. ಅಲ್ಲಿರೋರು ನನ್ನ ಮಗಳಿಗೂ ಸಹ ಆಶೀರ್ವಾದ ಕೊಟ್ಟು ರೀ, ಹಣ್ಣು ಕೊಟ್ಟಿದ್ರು ಅವಳಿಗೆ ತಿನ್ನೋದಕ್ಕಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು ಎಷ್ಟು ನೀಟಾಗಿ ರೆಡಿ ಮಾಡಿದ್ರು ಪೂಜೆ ಎಲ್ಲ ಅಂಥೇಳಿ. ಈ ದೇವಸ್ಥಾನದಿಂದ ಹಾಗೆ ಹೊರಗೆ ಬರುವಾಗ ಒಂದು ಆಟೋ ಬಂತು. ಆಟೋ ಸಿಗೋಣ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಹತ್ತೀವಿ ಅನ್ನೋಷ್ಟ್ರಾಗ ಈ ಥರ ಮಳೆ ಬರ್ಲತ್ತಿತ್ತು. ಜಸ್ಟ್ ಮಿಸ್ ರೀ, ಇನ್ನೊಂದು ಸ್ವಲ್ಪ ಹೊತ್ನಾಗ ನಾವು ಮಳೆಗೆ ಸಿಗ್ಬಿಡ್ತಿದ್ವಿ. ಹೇಗೋ ಮನೆಗೆ ಬಂದ್ವಿ. ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ತಡ ಮಾಡಬೇಡಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನು ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.